Hi friends, welcome to my channel. Friends, ಈ ಸಸ್ಯವನ್ನು ಎಲ್ಲರೂ ನೋಡಿರ್ತೀರ, ಎಲ್ಲರೂ ಕೇಳಿರ್ತೀರ. ಇದರ ಹೆಸರು ಒಂದೆಲಗ ಅಥವಾ ಬ್ರಾಹ್ಮಿ ಅಂತ ಕೂಡ ಕರೀತಾರೆ. ಇದರಲ್ಲಿ ಒಂದೇ ಎಲೆ ಬರುವಂಥದ್ದು, ಹಾಗಾಗಿ ಇದರ ಹೆಸರು ಒಂದೆಲಗ ಕೂಡ ಹೌದು. ಇದು ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸುವಲ್ಲಿ ಇದರ ಪಾತ್ರ ತುಂಬಾ ದೊಡ್ಡದು. ಬರೀ ಬುದ್ಧಿಶಕ್ತಿಗೆ ಅಂತಲ್ಲ, ಇದನ್ನು ನಾವು ಪದಾರ್ಥದಲ್ಲಿಯೂ ಕೂಡ ಬಳಸ್ಕೊಳ್ಬೋದು. ಗಂಜಿ ಊಟಕ್ಕೆ ಚಟ್ನಿಯನ್ನು ಕೂಡ ಮಾಡ್ತಾರೆ, ತಂಬುಳಿಯನ್ನು ಕೂಡ ಮಾಡ್ತಾರೆ. ಬೇರೆ ಬೇರೆ ಇದರಿಂದ ವಿಧ ವಿಧವಾದ ಖಾದ್ಯಗಳನ್ನು ತಯಾರು ಮಾಡ್ತಾರೆ. ಇದು ಹೆಚ್ಚಾಗಿ ಗದ್ದೆ ಪ್ರದೇಶದಲ್ಲಿ ಕಂಡು ಬರ್ತದೆ. ಯಾಕೆಂದರೆ ಗದ್ದೆ ಪ್ರದೇಶದಲ್ಲಿ ನೀರು ಇರುವಂಥ ಜಾಗದಲ್ಲಿ ಇದು ಹೆಚ್ಚಾಗಿ ತನ್ನಿಂದ ತಾನೇ ಬೆಳೆದುಕೊಳ್ಳುತ್ತೆ. ಕರಾವಳಿ ಪ್ರದೇಶದಲ್ಲಿ, ಭತ್ತದ ಗದ್ದೆಯ ಜೌಗು ಪ್ರದೇಶಗಳಲ್ಲಿ, ಅಡಿಕೆ ಸಸ್ಯಗಳ ಬದಿಯಲ್ಲಿ ಹೆಚ್ಚಾಗಿ ಇದು ಬೆಳೀತದೆ. ಇದನ್ನು ಯಾರು ನೆಡಬೇಕಂತಿಲ್ಲ, ತನ್ನಿಂದ ತಾನೇ ನೀರಿರುವಂಥ ಜಾಗದಲ್ಲಿ ಹುಟ್ಟಿಕೊಳ್ಳುವಂಥ ಸಸ್ಯ ಇದು. ಇದರ ಕಾಂಡವು ನೆಲದ ಮೇಲೆ ಬಳ್ಳಿಯಂತೆ ಹರಡಿಕೊಂಡು ಮೂರರಿಂದ ನಾಲ್ಕು ಅಂಗುಳ ಎತ್ತರಕ್ಕೆ ಬೆಳೀತದೆ. ಇದರ ಎಲೆಗಳು ಹಸಿರು ಬಣ್ಣದಿಂದ ಕಂಗೊಳಿಸ್ತಾ ಇರ್ತದೆ. ಅದೇ ರೀತಿಯಾಗಿ ಈ ತಿಮರೆಯಲ್ಲಿ ಕೂಡ ಅಥವಾ ಒಂದೆಲಗದಲ್ಲಿಯೂ ಕೂಡ ಕಷಿಯ ಸಸ್ಯಗಳು ಕೂಡ ಕಂಡು ಬರ್ತದೆ. ಅದರ ಎಲೆಗಳು ಮಾತ್ರ ತುಂಬ ದೊಡ್ಡದಾಗಿರ್ತದೆ. ಅದರ ಎಲೆಗಳು ಮಾತ್ರ ಗಾಢ ಹಸಿರು ಬಣ್ಣದಲ್ಲಿರ್ತದೆ. ಈ ಸಸ್ಯವನ್ನು ಪ್ರಾಚೀನ ಕಾಲದಿಂದಲೂ ಒಂದು ಬುದ್ಧಿಶಕ್ತಿಗೆ ಉಪಯುಕ್ತವಾದಂಥ ಸಸ್ಯ ಅಂತಲೇ ಪರಿಗಣಿಸಿಕೊಂಡು ಬಂದಿದ್ದೇವೆ. ಇದನ್ನು ನಾವು ಪಾಟ್ಗಳಲ್ಲಿ ಕೂಡ ತುಂಬ ಸುಲಭವಾಗಿ ಬೆಳೆದುಕೊಳ್ಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕಿದರೂ ಸಾಕು, ಚೆನ್ನಾಗಿ ಇದು ಬೆಳೀತದೆ. ಬೇರೆ ಗೊಬ್ಬರದ ಅವಶ್ಯಕತೆ ಏನೂ ಬರುವುದಿಲ್ಲ. ಇದಕ್ಕೆ ಸ್ವಲ್ಪ ನೀರು ಹೆಚ್ಚು ಬೇಕು. ನೀರು ಜಾಸ್ತಿ ಹಾಕಿದಷ್ಟು ಗಿಡಗಳು ತನ್ನಿಂದ ತಾನೇ, ಒಂದು ಗಿಡವನ್ನು ನೆಟ್ಟರೆ ಸಾಕು, ಅದರ ಬಳ್ಳಿಯಲ್ಲಿ ತುಂಬ ಗಿಡಗಳು ಆಗ್ತಾ ಹೋಗ್ತದೆ. ಇದರ ಎಲೆಯನ್ನು ಕುದಿಸಿ ಬಿಟ್ಟು ಚಟ್ನಿಯನ್ನು ಮಾಡ್ತಾರೆ, ತುಂಬ ರುಚಿಕರಾಗಿರ್ತದೆ. ಅದನ್ನು ನಾವು ಗಂಜಿ ಚಟ್ನಿ ಗಂಜಿ ಜೊತೆಗೆ ತಿನ್ಬೋದು ಅಥವಾ ದೋಸೆ ಜೊತೆಗೂ ಕೂಡ ತಿನ್ಬೋದು. ಇದರ ಗೆಡ್ಡೆಯನ್ನು ಕೂಡ ಹಾಕ್ತಾರೆ. ಇದು ನೆನಪಿನ ಶಕ್ತಿಗೆ ತುಂಬಾ ಒಳ್ಳೆಯದು. ಪ್ರತಿದಿನ ಬೆಳಗ್ಗೆ ಇದರ ಎಲೆಯನ್ನು ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ತಾ ಬಂದರೆ ಮೆದುಳಿನ ಶಕ್ತಿಯು ಉತ್ತಮಗೊಳ್ಳುತ್ತದೆ. ಹಾಗೆಯೇ ಶಾಲೆಗೆ ಹೋಗುವಂಥ ಮಕ್ಕಳಿದ್ದರೆ ಅವರಿಗೆ ಕೂಡ ಕೊಡಬೇಕು. ಇದರ ಎಲೆ, ಇದರ ರಸ ಯಾವುದು ನಿಮಗೆ ಈಸಿ ಆಗ್ತದೆ ಅದನ್ನು ಮಾಡಿಕೊಂಡು ಮಕ್ಕಳಿಗೆ ಬೆಳಗಿನ ಹೊತ್ತು ಖಾಲಿ ಹೊಟ್ಟೆಗೆ ಇದನ್ನು ಕುಡಿಸುತ್ತಾ ಬಂದರೆ ನೆನಪಿನ ಶಕ್ತಿಗೂ ಕೂಡ ಒಳ್ಳೆಯದು, ಮೆದುಳಿನ ಮೆದುಳಿನ ಕ್ರಿಯೆಗೂ ಕೂಡ ಒಳ್ಳೆಯದು. ಇದನ್ನು ನಾವು ಪಾಟಲ್ಲಿ ಕೂಡ ಬೆಳೆಸ್ಕೊಳ್ಬೋದು ಅಥವಾ ಅಂಗಳದಲ್ಲಿ ಕೂಡ ಬೆಳೆಸ್ಕೊಳ್ಬೋದು. ತುಳಸಿ ಕಟ್ಟೆಯಲ್ಲಿ ಜಾಗ ಇದ್ದರೆ ಅಲ್ಲಿ ಕೂಡ ಬೆಳೆಸಿಕೊಳ್ಬೋದು. ಯಾವ ರೀತಿಯಿಂದಲೂ ಇದನ್ನು ಒಂದು ಗಿಡ ನೆಟ್ಟರೆ ಸಾಕು, ತುಂಬ ಆಗ್ತದೆ. ನಾನು ಕೂಡ ಇದನ್ನು ಪಾಟಲ್ಲಿ ಹಾಕಿ ನೆಟ್ಟಿದ್ದೇನೆ. ಆದರೆ ಈ ಸಲ ನಾನು ಹಾಕಿದ್ದು ಮಣ್ಣಿನ ಪಾಟಲ್ಲಿ, ಅದರಲ್ಲಿ ತುಂಬ ಚೆನ್ನಾಗಿ ಬರ್ತದೆ ಗಿಡ ಕೂಡ. ನಾನು ಕೆಲವೊಂದು ಸಲ ಪ್ಲಾಸ್ಟಿಕ್ ಪಾಟಲ್ಲಿ ಕೂಡ ಹಾಕಿದ್ದೆ, ಬಟ್ ಅದರಲ್ಲಿ ಅಷ್ಟು ಒಳ್ಳೆಯದಾಗಿ ಬರಲಿಲ್ಲ. ಈ ಮಣ್ಣಿನ ಪಾಟಲ್ಲಿ ಉಂಟಲ್ವ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ತೋರಿಸ್ತೇನೆ ಹೇಗೆ ಬಂದಿದೆ ಅಂತ ಹೇಳಿ.
ಇದು ಇದು ನೋಡಿ, ನಾನು ಮಣ್ಣಿನ ಪಾಟಲ್ಲಿ ನೆಟ್ಟಿರುವಂಥದ್ದು. ತುಂಬ ಚೆನ್ನಾಗಿ ಗಿಡ ಹಬ್ಬಿಕೊಂಡು ಬಂದಿದೆ. ಇದರಲ್ಲಿ ಕೆಲವು ಎಲೆಗಳೆಲ್ಲ ಒಣಗಿದರೆ ಅದನ್ನು ತೆಗಿಬೇಕು, ಅಲ್ಲಿ ಬಿಡಬಾರ್ದು, ನಾವು ತೆಗೆದು ಕೆಳಗಡೆ ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಮೂರು ದಿವಸಕ್ಕೊಮ್ಮೆ ನೀರನ್ನು ಕೊಡ್ತೇನೆ. ಒಂದು ದಿವಸ ನೀರು ಕೊಡದಿದ್ದರೆ ಏನೂ ಪರವಾಗಿಲ್ಲ, ಆದರೆ ಮೂರು ದಿವಸಕ್ಕೊಮ್ಮೆ ಆದರೂ ನೀರು ಕೊಡಲೇಬೇಕು, ಇಲ್ಲಾಂದರೆ ಗಿಡ ಸಂಪೂರ್ಣವಾಗಿ ಬಾಡಿ ಹೋಗ್ತದೆ. ಇದರ ಎಲೆಯನ್ನು ತೆಗೆದು ಸ್ವಲ್ಪ ನೆರಳಿನಲ್ಲಿ ಒಣಗಿಸಿ ಅದನ್ನು ಪುಡಿ ಮಾಡಿ ಮಕ್ಕಳಿಗೆ ಬೆಳಗಿನ ಹೊತ್ತು ಕೊಡಬೇಕು. ಇದರ ಎಲೆಯನ್ನು ನಾವು ಚೆನ್ನಾಗಿ ತೊಳೆದು ನೀರಿನಲ್ಲಿ ಸರಿಯಾಗಿ ತೊಳೆದು ಅನಂತರ ಸ್ವಲ್ಪ ನೆರಳಿರುವಂಥ ಪ್ರದೇಶದಲ್ಲಿ ಎರಡರಿಂದ ಮೂರು ದಿವಸ ಸರಿಯಾಗಿ ಒಣಗಿಸಿಕೊಂಡು ಇದರ ಎಲೆಯನ್ನು ಪುಡಿ ಮಾಡಿಕೊಂಡು ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡು ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿಟ್ಟುಕೊಂಡು ಬೆಳಗಿನ ಹೊತ್ತು ಮಕ್ಕಳಿಗೆ ಜೇನುತುಪ್ಪದಲ್ಲಿ ಹಾಕಿಕೊಟ್ಟರೆ ಮಕ್ಕಳ ಬುದ್ಧಿಶಕ್ತಿ ಕೂಡ ಹೆಚ್ಚಾಗ್ತದೆ. ಕೆಲವರಿಗೆ ಈ ಎಲೆ ಸಿಗುವುದಿಲ್ಲ, ಅಂಥವರು ಸಿಕ್ಕಿದಾಗ ಆ ರೀತಿಯಾಗಿ ಮಾಡಿಕೊಂಡು ಉಪಯೋಗ ಮಾಡಿಕೊಳ್ಬೋದು. ಅಥವಾ ಪ್ರತಿನಿತ್ಯ ಬೆಳಗ್ಗೆ ಇದರ ಒಂದು ಎಲೆಯನ್ನು ಸೇವನೆ ಮಾಡುತ್ತಾ ಬಂದರೆ ಕೂಡ ನಮ್ಮ ಮೆದುಳಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಇದ್ದವರು ಈ ರೀತಿಯಾಗಿ ಪಾಟ್ನಲ್ಲಿ ಬೆಳೆಸಿಕೊಂಡು ಕೂಡ ಗಿಡವನ್ನು ಮಾಡಿಕೊಳ್ಬೋದು. ಇಲ್ಲದೇ ಇದ್ದವರು ಎಲೆಯನ್ನು ತಂದು ಕೂಡ ಪುಡಿ ಮಾಡಿಟ್ಟುಕೊಂಡು ಬಳಸಿಕೊಳ್ಬೋದು. ಇವಾಗ ಇದರ ಪುಡಿ ಆಯುರ್ವೇದಿಕ್ ಅಂಗಡಿಗಳಲ್ಲಿಯೂ ಸಿಗ್ತದೆ. ಯಾರಿಗೆ ಇಂಥ ಬ್ರಾಹ್ಮಿ ಎಲೆಗಳು ಸಿಗುವುದಿಲ್ಲ ನೋಡಿ, ಗ್ರಂಥಿಗೆಗಳ ಅಂಗಡಿಯಲ್ಲಿ ಇದರ ಪುಡಿ ಸಿಗ್ತದೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಓಕೆ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.